ಸರ್, ನಾವು ಬಸ್ನಲ್ಲಿ ಕರ್ಕೊಂಡಿದ್ವಿ. ಬಸ್ಸಲ್ಲಿ ಏರ್ಬೇಕಾದ್ರೆ ಹೆಲ್ಪ್ ಮಾಡೋ ನೇಚರ್ ಥರ ಕೈಯಲ್ಲಿ ಬ್ಯಾಗ್ ಇಸ್ಕೊಂಡು ವೆಯ್ಟ್ ಇದೆ ಅಂತ. ಆಮೇಲೆ ಟಿಕೆಟ್ ತಗೊಂಡು ಸ್ವಲ್ಪ ಸೀಟೆಲ್ಲ ಕೂತ್ ಮೇಲೆ ಹಿಂದೆ ತಗೊಂಡು ನಾವು ಮನೆಗೆ ಹೋಗಿ ಮನೇಲಿ ನೋಡ್ಕೊಂಡ್ಮೇಲೆ ನಮ್ಮ ಬಂಗಾರ ಇಲ್ಲ ಅನ್ನೋದು ನಮ್ಗೆ ಗೊತ್ತಾಯ್ತು ರೀ. ಆಮೇಲೆ ಅವರು ನನ್ನ ಬ್ಯಾಗ್ ಇಸ್ಕೊಂಡವರು ಬಬಲೇಶ್ವರ ಸ್ಟೇಷನಲ್ಲಿ ಇಳಿದ ತಕ್ಷಣ ನಾವು ಬಂದು ಬಬಲೇಶ್ವರ ಪೊಲೀಸ್ ಸ್ಟೇಷನಲ್ಲೇ ಕಂಪ್ಲೇಂಟ್ ಕೊಟ್ವಿ. ಕಂಪ್ಲೇಂಟ್ ಕೊಡುವಾಗ ಆನಂದರಾವ್ ಸರ್ ಇದ್ದರು. ಆಮೇಲೆ ಅವ್ರು ಟ್ರಾನ್ಸ್ಫರ್ ಆದೋದ್ಮೇಲೆ ಅವಜಿ ಸರ್ ಬಂದ್ರಿ ಸರ್. ಆಮೇಲೆ ನಮ್ಮ ತಂದೆ ಅವ್ರು ಅಲ್ಲೇ ನಾವು ದೂರ ಅಂದ ತಕ್ಷಣ ಇಲ್ಲಿ ಬಂದೆ ಅವರೇ ಎನ್ಕ್ವೈರಿ ಏನಾಯ್ತು ಸರ್, ಏನಾಯ್ತು ಸರ್ ಅಂತ ಕೇಳಿ, ಇಲ್ಲ ನಿಮ್ಮ ಬಂಗಾರನ ಹುಡುಕ್ಸ್ಕೊಡ್ತೀವಿ ಅಂತಂದು, ಅಲ್ಲಿ ನೋಡಮ್ಮ ಮನೆಯಲ್ಲಿ ನೀವು ಹೋಗಿ ಚೆಕ್ ಮಾಡೋದ್ರಿಂದ ನಿಮ್ಮ ಮನೇಲೂ ಏನಾದ್ರು ಆಗಿರ್ಬೋದು ಅಂತ ನಮ್ಮ ಮನೇಲಿ ಬಂದು ಎನ್ಕ್ವೈರಿ ಮಾಡಿ ಸರ್. ನಮ್ಮ ತುಂಬ ಕುಟುಂಬ ಅಲ್ಲಿ ಎನ್ಕ್ವೈರಿ ಮಾಡಿದ ತಕ್ಷಣ ಇಲ್ಲ ನಿಮ್ಮ ಮನೇಲಿ ಆಗಿಲ್ಲಮ್ಮ, ಇದು ಬಸ್ಸಲ್ಲೇ ಆಗಿರೋದು ಅಂತ ಹೇಳಿ ಬಸ್ಸಲ್ಲಿ ಹುಡುಕ್ಸ್ಕೊಡ್ತೀವಿ ನಿಮಗೆ ಅಂತ ಹೇಳಿ ಒಂದು ವರ್ಷದ ಮೇಲೆ 4 ತಿಂಗಳಾಯ್ತು ಸರ್. ವಾಪಸ್ ನಮಗೆ ಸರ್ ಹುಡುಕ್ಸ್ಕೊಟ್ಟಿದ್ದಾರೆ ಸರ್.
ಅಂದ್ರೆ ಅವರು ಕಳ್ತನ ಮಾಡಿದವ್ರು ಹೆಣ್ಮಕ್ಳೇ ಮೇಡಮ್?
ಇಲ್ಲ ಸರ್, ಅವರು ನನ್ನ ಕಳ್ತನ ಮಾಡಿದವರು ಅಂದರೆ ಬಸ್ಸಲ್ಲಿ ಹಿಂಗೆ ರಶ್ ಇರೋದ್ರಿಂದ ಇಬ್ರು ಮೂರು ಜನ ಕೂತಿದ್ರು ಸರ್. ಅವ್ರು ಯಾರು ಅನ್ನೋದು ಬ್ಯಾಗ್ ತೊಗೊಂಡಿದ್ದು ಮಾತ್ರ ಜೆಂಟ್ಸ್ ಸರ್ ಅವರು. ಆಮೇಲೆ ಸೀಟ್ ಕೂತ್ ಮೇಲೆ ನಾವು ಇದು ಮಾಡ್ಕೊಂಡಾಗ ಮನೇಲಿ ಹೋಗಿ ನೋಡಿದಾಗ ಗೊತ್ತಾಯ್ತು ಸರ್ ಅದು.
ಈ ಶಕ್ತಿ ಯೋಜನೆಯಲ್ಲಿ ಹೆಣ್ಮಕ್ಳು ಜಾಸ್ತಿ ಓಡಾಡ್ತಾರ ಅನ್ನೋ ಕಾರಣಕ್ಕೆ ಅದನ್ನೇ ದುರುಪಯೋಗ ಪಡಿಸ್ಕೊತಾ ಇದಾರೆ.
ಅದೇ ಸಮಸ್ಯೆನೇ ಆಗ್ತಿರೋದು. ಹೌದು ಸರ್. ಅದು ನಾವು ನಮ್ಮ ವಸ್ತು ಬಗ್ಗೆ ನಾವು ಇದು ನಮ್ಮ ತಪ್ಪು, ನಮ್ಮ ವಸ್ತು ಬಗ್ಗೆ ನಾವು ನಮ್ಮಲ್ಲಿ ಜವಾಬ್ದಾರಿಯಿಂದ ಇದ್ರೆ ಈ ರೀತಿ ಆಗಕ್ಕೆ ಸಾಧ್ಯನೇ ಇಲ್ಲ. ದಯವಿಟ್ಟು ಇನ್ನು ಯಾರೇ ಆಗಲಿ ಯಾವುದೇ ರೀತಿ ಹೆಲ್ಪ್ ಮಾಡ್ತೀವಂದ್ರೂ ನಿಮ್ಗೆ ಎಷ್ಟೇ ಕಷ್ಟ ಆದ್ರೂ ಯಾವುದೇ ರೀತಿ ನೀವು ಬಂಗಾರದ ವಸ್ತುಗಳು ನಿಮ್ಮಲ್ಲಿ ಇದೆ ಅಂತ ಗೊತ್ತಾದ ತಕ್ಷಣ ಯಾರೇ ಹೆಲ್ಪ್ ಮಾಡಕ್ ಬಂದ್ರು ನೀವು ಇದನ್ನ ದಯವಿಟ್ಟು ಹೆಲ್ಪ್ ತಗೋಬೇಡಿ ಇದನ್ನ. ಯಾಕಂದ್ರೆ ಇದು ನನ್ನೊಂದು ಅನುಭವದ ಮಾತು. ಒಂದ್ ತೊಲಿ ಅಲ್ಲ, ಎರಡು ತೊಲಿ ಅಲ್ಲ, 16 ತೊಲಿ ಯಾವುದೇ ವಸ್ತು ಕಳ್ಕೊಂಡ್ಮೇಲೆ ಅದ್ರ ಬೆಲೆ ಗೊತ್ತಾಗೋದು ಅಂದಮೇಲೆ ನನಗೆ ಅದು ಅನುಭವ ಆಗಿದ್ದರಿಂದ ನಾನು ಹೇಳ್ತಿದ್ದೀನಿ, ನೀವು ದಯವಿಟ್ಟು ಯಾರದೇ ಹೆಲ್ಪ್ ತಗೊಳಕ್ ಹೋಗ್ಬೇಡಿ.
ಎಷ್ಟು ತೊಲಿ ಇದ್ರು?
16 ತೊಲಿ ಮೇಲೆ 4 ಗ್ರಾಮ್ ಇತ್ತು ಸರ್ ನಾವು. ಆದ್ರೆ ಈಗಿನ ಬಂಗಾರ ಬೆಲೆ ನೋಡ್ಕೊಂಡ್ರೆ ನಾವು ರೈತರಾಗಿರೋದನ್ನ ತಗೋಬೇಕಾದ್ರೂ ನಾವು ಹಿಂದೆ ಮುಂದೆ ನೋಡ್ಬೇಕಾಗತ್ತೆ. ಕಳ್ಕೊಂಡು ನರಳೋದಕ್ಕಿಂತ ಇದ್ದಾಗ ಜವಾಬ್ದಾರಿಯಿಂದ ಇಟ್ಕೊಳ್ಳಿ ಅಂತ ಹೇಳ್ತೀನಿ ನಾನು.
ತಮ್ಮ ಹೆಸರು?
ನನ್ನ ಹೆಸರು ಕವಿತಾ ಅಶೋಕ್ ಶಿರ್ಗಾವಿ ಅಂತ.
ಬಸ್ನ್ಯಾಗ ಸರ್, ಬಸ್ನ್ಯಾಗ ಇಲ್ಲಿಂದ ಬಿಜಾಪುರದಿಂದ ನಮ್ಮದು ಸಾಲಗಿರಿ ವಿಲೇಜ್ ಸರ್. ಅಲ್ಲಿ ಹೋಗ್ಬೇಕಾದ್ರೆ ಬ್ಯಾಗ್ನಾಗ ಹೋಯ್ತು ಸರ್. ನಮ್ಮ ಮನೆಯಲ್ಲೂ ಅನುಮಾನ ಬಂತು ಸರ್ ಪೊಲೀಸ್ನವ್ರಿಗೆ. ಆಮೇಲೆ ಅವ್ರು ಅಲ್ಲಿ ಬಂದು ಎನ್ಕ್ವೈರಿ ಮಾಡೋಣ, ಅಲ್ಲಿ ಮನೇಲಿ ಹೋಗಿಲ್ಲಮ್ಮ, ಇಲ್ಲೇ ಹೋಗಿದೆ ಅಂತ ಹೇಳಿ ನಮ್ಗೆ ಕೊಟ್ಟರು.
ಎಷ್ಟು ದಿನ ಆಯ್ತು?
ಒಂದು ವರ್ಷದ ಮೇಲೆ 4 ತಿಂಗಳು.
ಒಂದು ವರ್ಷ 4 ತಿಂಗಳಾದ್ಮೇಲೆ ಬಂತು ವಾಪಸ್.
16 ತೊಲೆ ಬಂಗಾರ ಸರ್. ನಿಜವಾಗ್ಲೂ ಸರ್, ಈ ಪೊಲೀಸ್ ಸಿಬ್ಬಂದಿಗಳಿಗೆ ನಮ್ಗೆ ಇಷ್ಟು ಇದು ಮಾಡಿಕೊಟ್ಟಿರೋದಕ್ಕೆ ಅವ್ರಿಗೆ ಎಷ್ಟು ಚಿರಋಣಿ ಆಗಿದ್ದು ಸರ್. ನಾನು ತುಂಬ ಕೃತಜ್ಞತೆ ವಂದನೆಗಳು ಹೇಳ್ತೀನಿ ಸರ್. ಯಾಕಂದ್ರೆ ಈಗಿನ ಕಾಲದಲ್ಲಿ ನಮ್ಗೆ ಒಂದೊಂದು ಗ್ರಾಮ್ ನಮ್ಮ ರೈತರು ಸರ್ ಅಷ್ಟು ತಗೋಬೇಕಾದ್ರೆ ನಮ್ಗೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಇಷ್ಟು ನಮಗೆ ನಾವು ಮಾಡಿದ್ದಕ್ಕೆ ಈ ವಿಜಾಪುರ ಪೊಲೀಸ್ ತಂಡಕ್ಕೆ ಮತ್ತು CPI sir, sir ಅವ್ರ ಟೀಮ್ಗೆ ಎಷ್ಟು ಕೃತಜ್ಞತೆ. ನನಗೆ ಮಾತಾಡೋಕ್ಕೂ ಆಗ್ತಿಲ್ಲ, ಅಷ್ಟು ತುಂಬ ಬರ್ತಾ ಇದೆ ಸರ್. ತುಂಬ thanks sir, ನಿಮ್ಗೆಲ್ಲರಿಗೂ ತುಂಬ thanks.
ಇದೇ ರೀತಿ ನಮ್ಮಂಥ ಹೆಣ್ಮಕ್ಳಿಗೆ ನ್ಯಾಯ ಒದಗಿಸ್ಕೊಡ್ತೀರಾ. ಈ ಬಿಜಾಪುರ ತಂಡನೇ ಅಂದರೆ ಈ ಮನಗೂಳಿ ಬ್ಯಾಂಕಿಂದ ಏನಾಗಿದೆ ಅದೊಂದು ದೊಡ್ಡ ಇಶ್ಯೂನೇ ಆಗಿತ್ತು ಸರ್. ಅದನ್ನು ನೀವು ಅದನ್ನು ಸಕ್ಸಸ್ ಮಾಡಿಕೊಟ್ಟಿದ್ದೀರಾ. ನಮ್ಮಂಥ ಹೆಣ್ಮಕ್ಳು ಬಂಗಾರ ಎಷ್ಟೋ ಜನ ಕಳ್ಕೊಂಡಿದ್ದೀವಿ ನಾವು, ಅದು ನಮ್ಗೆ ವಾಪಸ್ ನಮ್ಗೆ ಕೊಡಿಸ್ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್. ಇದೇ ರೀತಿ ನಮ್ಮ ಕುಟುಂಬಕ್ಕೂ ಆಮೇಲೆ ನಮ್ಮ ತಂದೆ ತಾಯಿಗೂ ಪ್ರತಿಯೊಬ್ಬರು ಪೊಲೀಸ್ ಸಿಬ್ಬಂದಿ ಇದಕ್ಕೆ ಕಾರಣರಾಗಿರುವಂಥ ಪ್ರತಿಯೊಬ್ಬರು ಪೊಲೀಸ್ ಸಿಬ್ಬಂದಿಗಳಿಗೂ ನಾನು ತುಂಬ ಹೃದಯದಿಂದ ಧನ್ಯವಾದಗಳು ಮತ್ತು thanks ಹೇಳ್ಕೊಡ್ತೇನೆ ಸರ್.
ಒಳ್ಳೇದಾಗ್ಲಮ್ಮ. ನೆಕ್ಸ್ಟ್ ಟೈಮ್ ಎಚ್ಚರದಿಂದ ಇರ್ರಿ.
ಇದೊಂದು ಪಾಠ ಆಯ್ತು ಸರ್. ಈ ಪಾಠ ನಮ್ಮ ತಪ್ಪನ್ನ ನಿಮ್ಮ ಜವಾಬ್ದಾರಿಯಾಗಿ ತಗೊಂಡು ಅದು ನಮ್ಗೆ ವಾಪಸ್ ನಮ್ಗೆ ವಸ್ತು ನಮ್ಗೆ ಸಿಗಿಸ್ಕೊಟ್ಟಿರೋದಕ್ಕೆ ಮತ್ತೆ ಮತ್ತೆ ನಿಮ್ಗೆ ಧನ್ಯವಾದಗಳು ಹೇಳ್ತಾ ಇದ್ದೀವಿ ಸರ್. Thank you sir.
ನೀವು ಕಳ್ಕೊಂಡಿದ್ದೀರಾ?
ಹಾಂ ಸರ್, ನಮ್ದು ಇದು
ಯಾವ್ದು? ಇವೆರಡು ಮಂಗಳೂರು ಸಿಟಿ, ಮಂಗಳೂರು ಚೈನ್.
ಹಾಂ, ಬಸ್ ವೆಂಟಿ ಬ್ಯಾಗ್ ಒಳಗೆ ಹಾಕಿ ಇಟ್ಟಿದ್ದೆ ಸರ್.
ನೀವು ಹೆಂಗೆ?
ಅದು ಮನೆಗೆ ಹೋಗಿ ನೋಡಿದ್ಮೇಲೆ ಆಮೇಲೆ ಮತ್ತೆಲ್ಲ ಕಬಡ್ಗಳನ್ನ ಮತ್ತು ಹೊಸ
ಎಷ್ಟು ದಿನ ಆಯ್ತು?
ನಮ್ದು ಆಗಸ್ಟ್ 12 ಆಯ್ತು.
ಹ್ಯಾಂಡ್ ಓವರ್ ಮಾಡ್ತಾರೆ.
ಬೋರ್ಮಾಳ ನಮ್ಮ ಅತ್ತೆ ಕಳ್ಕೊಂಡಿದ್ರು. ಬಸ್ ಹೋಗ್ಬೇಕಾದ್ರೆ ಲಗೇಜ್ ಕಡಿಮೆ ಇರ್ತಾ ಇದ್ದಾರೆ, ಅವ್ರು ಬಂದು
ಎಲ್ಲ ಇದು ಸೇಮ್ ಮಾಡಸ್, ಸೇಮ್ ಮಾಡಸ್.
ಸೊ ಅವರು ಕಂಪ್ಲೇಂಟ್ ಕೊಡೋಕ್ಕೂ ಹೆದರ್ತಾ ಇದ್ರು, ಅಂದ್ರೆ ಪೊಲೀಸ್ ಅಂದ್ರೆ ಭಯ ಕಾಕಿ ಅವ್ರಿಗೆ. ಆದ್ರೆ ನಂಗೆ ವಿಶ್ವಾಸ ಇತ್ತು ಪೊಲೀಸ್ ಇಲಾಖೆಗೆ ನಾವು ಹೋಗ್ಬೇಕು ಅಂತಂದ್ರೆ. ನಮ್ಮ ಜನ ಏನ್ ಮಾಡ್ತಾರೆ, ಕಳೆದ ಕೂಡ್ಲೇನೆ ಒಂದು ಪಂಚಾಂಗ ಕೇಳಕ್ ಹೋಗ್ತಾರೆ, ಇಲ್ಲ ಅಂತಂದ್ರೆ ದೇವ್ರಿಗೆ ಹರಕೆ ಕಟ್ತಾರೆ. ಅದನ್ನ ಮಾಡದೆ ನಾವು ಪೊಲೀಸ್ ಇಲಾಖೆಗೆ ನೇರ ಬಂದ್ವಿ ಅಂತಂದ್ರೆ ಅದನ್ನ ಕಂಪಲ್ಸರಿ ನಿಮ್ಮಂತ ಸಿಂಗಮ್ಗಳನ್ನ ನಾವು ಚಲನಚಿತ್ರದಲ್ಲಿ ಮಾತ್ರ ನೋಡಿ ಯೂತ್ಸ್ ಎಲ್ಲ ಅವರಿಗೆ ಬೆನ್ ಹತ್ತಾ ಇದ್ದಾರೆ. ಬಟ್ ರಿಯಲ್ ಸಿಂಗಮ್ಗಳು ನೀವು ಇಲ್ಲಿದ್ದೀರಿ ಅನ್ನೋದು ನಾವು ಮರ್ತು ಹೋಗ್ಬಿಡ್ತಾ ಇದ್ದೀವಿ. ಸೊ ನಮ್ಮ ಜನರಿಗೆ ಅವೇರ್ನೆಸ್ ಕೊಡ್ಲಿಕ್ಕೆ ಏನ್ ಬಯಸ್ತಾ ಇದ್ದೇನೆ ಅಂತಂದ್ರೆ, ನಾವ್ ಏನಾದ್ರು ವಸ್ತುಗಳನ್ನು ಕಳ್ಕೊಂಡಿಲ್ಲ ಅಂತಂದ್ರೆ ಮೊದಲು ಪೊಲೀಸರಿಗೆ ನಾವು ತಿಳಿಸ್ಬೇಕು, ಕಂಪ್ಲೇಂಟ್ ಕೊಡೋದು ನಮ್ಮ ಕರ್ತವ್ಯ. ಅದನ್ನು ನೀವು ಹುಡುಕೋದು ನಿಮ್ಮ ಜವಾಬ್ದಾರಿಯಾಗಿ ನೀವು ತಗೊಂತಾ ಇದ್ದೀರಲ್ಲ, ನಿಮ್ಗೆ ತುಂಬಾ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಸರ್ ನಾನು. ಅಂತಂದ್ರೆ ನನ್ಗೇನು ಈ ಜನರಿಗೆ ಒಂದು ಪೂರ್ವಾಗ್ರಹ ಪೀಡಿತ ಆಗಿರ್ತಾರೆ, ಸಿಗೋದೇ ಇಲ್ಲ ಏನೋ ಆ ಥರ ಅಂತಂದು. ಇಲ್ಲ, ನಿಜಕ್ಕೂ ನಾವು ಟ್ರೀಟ್ ಮಾಡಿದ ರೀತಿಯನ್ನು ನಾನು ನೋಡಿದೆ ಅಂದ್ರೆ ನಾನು ಒಂದು ಕವಿತೆಗಳನ್ನ ಬರಿತಾ ಇರ್ತೀನಿ. ಸೊ ನಾನು ಬಂದೆ ಇಲ್ಲಿ, ಇಲ್ಲಿದ ಅವೇರ್ನೆಸ್ ಹೇಗಿದೆ, ಇಲ್ಲಿ ವಾತಾವರಣ ಹೇಗಿದೆ ಅಂತ ಹೇಳಿ ಅಂತ ಬಂದಾಗ ನಮ್ಗೆ ಭಾಳ ಚೆನ್ನಾಗಿ ನಡೆಸ್ಕೊಂಡ್ರು. ಇಲ್ಲಿ ನನ್ನ ಮನ್ಗುಳಿ PS ಅವ್ರ ಹೆಸರು ಕೂಡ ನಮ್ಗೆ ಗೊತ್ತಿಲ್ಲ,
ಶ್ರೀಕಾಂತ್ ಕಾಂಬ್ಳೆ ಬಾರಪ್ಪ.
ಅವ್ರ ಹೆಸರು ಕೂಡ ಗೊತ್ತಿಲ್ಲ ಸರ್. ನಾವು ಅವರಿಗೆ ಬಂದು ನಾವು ಧನ್ಯವಾದ ಹೇಳಿದಾಗ ನಮ್ಮ ಅತ್ತೆ ಆಕೆ ನಡಗ್ತಾ ಇದ್ದಾಳೆ, ಅವರಿಗೆ ಅವ್ರ ತಾಯಿ ಥರ ಅವರನ್ನು ಸಂತೈಸಿ ಕಳ್ಸಿದ್ವಿ, ಇಲ್ಲಮ್ಮ ನಿಮ್ಗೆ ಸಿಕ್ಕಿದ್ದೆ ತಗೊಂಡು ಹೋಗ್ರಿ ಅಂತ ಹೇಳಂತಂದು. ಆಮೇಲೆ ಅವಜಿ ಸರ್ ಹತ್ರ ಹೋದಾಗ ಹಿರಿಯರು ಅದಾರ ಅಂತ ಹೇಳಿ ನಮ್ಮನ್ನು ಎದ್ದು ನಿಲ್ಲಿಸಿ ತಾವಾಗೆ ಬಂದು ಮಾತಾಡಿದ್ರು ಸರ್. ಅಂದ್ರೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಘನತೆಯಲ್ಲಿ ನೀವು ಎಷ್ಟೋ ಎತ್ತರದಲ್ಲಿ ಇರ್ತೀರಿ, ಆದ್ರೂ ಒಬ್ಬ ಚಿಕ್ಕವ್ರ ಥರ ಬಂದ್ಬಿಟ್ಟು ನಮ್ಮ ಸಲಹೆಗಳನ್ನ ಕೇಳ್ತೀರಿ ಅಂತಂತಂದ್ರೆ ನಾನು ಎಷ್ಟು ಋಣಿ ಆಗ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ, ನಂಗೆ ಮಾತಾಡ್ಲಿಕ್ಕೆ ನಿಜವಾಗ್ಲೂ ಬರ್ತಾ ಇಲ್ಲ ಇವತ್ತು. ಸೊ ನಾನು ಎಲ್ಲ ಪೊಲೀಸ್ ಇಲಾಖೆಗೆ ಅಭಿನಂದನೆ.
ಸೊ ನಿಮ್ಮ ಅತ್ತೆಯವ್ರು ಕಳ್ಕೊಂಡಿದ್ದು
ಹಾಂ ರೀ, ಓಕೆ, ರಿಟೈರ್ಡ್ ಅಂಗನವಾಡಿ ಟೀಚರ್ಸ್ ಅಂತ ತಮ್ಮ ಕಡಿಮೆ ಸಂಬಳದಲ್ಲಿ ಉಳಿಸ್ಕೊಂಡು ಹಾಸಿಗೆನ ಹಿಡಿದು ಬಿಟ್ಟಿದ್ರು. ಇನ್ನೊಂದೇನು, ವಸ್ತುಗಳಿಗೆ ಇದಕ್ಕೂ ಮೌಲ್ಯನ ಕಟ್ಟಿ ತಮ್ಮ ಜೀವವನ್ನೇ ಕಳ್ಕೊಳ್ಳಿಕ್ಕೂ ಹೋಗ್ತಿರ್ತಾರೆ, ಅದನ್ನೇ ಹಾಸಿಗೆ ಹಿಡಿದು ಬಿಡ್ತಾರೆ. ಅದನ್ನು ಕೂಡ ಮಾಡಬಾರ್ದು ನಮ್ಮ ಸಾರ್ವಜನಿಕರು. ಅಂದ್ರೆ ನಾವು ನಮ್ಮ ತಪ್ಪಿನಿಂದ ಆಗಿರುತ್ತೆ, ನಮ್ಮ ಅಜಾಗೃತಿಯಿಂದ ಆಗಿರುತ್ತದನ್ನ ಎಲ್ಲರಿಗೂ ಪೊಲೀಸ್ ಇಲಾಖೆ, ನಾನು ಇಲ್ಲಿ ಬಂದು ಯಾರಿಗೋ ಚುಚ್ತೀನಿ ಅಂತ ಪಾಪ ನಿಮ್ಗೆ ಗೊತ್ತಿರಲ್ಲ, ನಾನೇನು ಅಂತ ಗೊತ್ತಿರಲ್ಲ, ಆದ್ರೂ ನಾವು ನಿಮ್ಮ ಮೇಲೆ ಬರೋದು ಅಷ್ಟು ಒಳ್ಳೇದಲ್ಲ. ನಾವು ಕೂಡ ಎಚ್ಚರಿಕೆಯಿಂದ ಇರಬೇಕಾಗಿದ್ದು ಕೂಡ ನಮ್ಮ ರೆಸ್ಪಾನ್ಸಿಬಿಲಿಟಿ ಅಂತ ಹೇಳ್ತಾರೆ. ಸೊ ನೀವು ಸಾಮಾಜಿಕವಾಗಿ ಜವಾಬ್ದಾರಿಯನ್ನು ತಗೊಂಡು ನಾಗರಿಕರನ್ನ ಜವಾಬ್ದಾರಿಯಿಂದ ನಡ್ಸ್ಕೊತಾ ಇರೋದು ಕೂಡ ನನಗೆ ಖುಷಿ ತಂದಿದೆ. ಎಲ್ಲರಿಗೂ ಸಲ್ಯೂಟ್ ಮಾಡ್ತಾ ಇದ್ದೀನಿ ಪೊಲೀಸ್ ಇಲಾಖೆ.
ಸೊ ನಿಮ್ಮದು ನೀವೇ ಮಾತಾಡ್ಕೊಂತೀರಿ. ಇವತ್ತು ಕೇಸ್ ಇದ್ರೆ ಇದೆಲ್ಲ ತಾವು ಬಿಜಾಪುರ ಟೌನಿಗೆ ಹೋಗ್ಬೇಕಾರಾಗಿ ಬಂದರೆ ಇವ್ರ ಪ್ರಕರಣ ಆದಮೇಲೆ ಇದು ಕೇಸು ಔಟ್ಕಮ್ ಆಗಿರೋದು ಕೇಸ್ ಆಗಲಿ. ನಿಮ್ಮದು ಇದೆ ಯಾವುದು? ಆಧಾರ್ ಕಾರ್ಡ್. ಆಗಲಿ, ಹುಷಾರಾಗಿರಿ.
ನಂತರ ಕಿರು ಅಲ್ಪೋಪಹಾರದ ವ್ಯವಸ್ಥೆ ಇದೆ, ದಯವಿಟ್ಟು ಅದನ್ನ ಎಲ್ಲರೂ ಸ್ವೀಕಾರ ಮಾಡಬೇಕು.
ಬೆಂಡ್ ಆಗಿದೆ, ಬೆಂಡ್ ಆಗಿದೆ.